ಹರಹ ಓಂ ಶ್ರೀ ಗುರುಭ್ಯೋ ನಮಃ. ಕರ್ನಾಟಕ ರಾಜ್ಯದಲ್ಲಿ ಇರುವಂತಹ ಪ್ರತಿಯೊಬ್ಬ ವೀರಶೈವ ಲಿಂಗಾಯತ ಸಮುದಾಯದ ಪ್ರತಿಯೊಬ್ಬ ಮಾನವೀಯತೆ ಉಳ್ತಕ್ಕಂತಹ, ಕಾನೂನಿಗೆ ಗೌರವ ಕೊಡ್ತಕ್ಕಂತಹ ಮತ್ತು ಸಮುದಾಯನ ರಕ್ಷಣೆ ಮಾಡ್ತಕ್ಕಂತಹ ಎಲ್ಲರೂ ಕೂಡ ಈ ಒಂದು ಲೈವ್ ಅನ್ನ ಪ್ರತಿಯೊಬ್ಬರು ಮೊದಲು ಶೇರ್ ಮಾಡಿ, ನಂತರ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ನಾವಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಹಿರೇಸಾವಿ ಹೋಬಳಿಯ ಶ್ರೀ ಕಬ್ಬಳ್ಳಿ ಬಸವೇಶ್ವರ ಸ್ವಾಮಿ ದೇವಸ್ಥಾನದ ಆವರಣ. ಮೊದಲೇ ಏನು ಈ ಒಂದು ಕಬ್ಬಳ್ಳಿ ಬಸವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಮೂಲತಃ ಹಿಂದೆಯಿಂದ ವೀರಶೈವ ಪರಂಪರೆಯ ದೈವ ಇದು ಆಗಿರೋದ್ರಿಂದ ಇಲ್ಲಿ ಸುಮಾರು ಐದಾರು ತಲೆಮಾರುಗಳಿಂದ ಈ ಗ್ರಾಮಕ್ಕೆ ಸೇರಿದಂತಹ ವೀರಶೈವ ಸಮುದಾಯದ ಅರ್ಚಕ ಪುರೋಹಿತ ಕುಟುಂಬದವರು ಪೂಜಾ ಕೈಂಕರ್ಯವನ್ನು ಮಾಡಿಕೊಂಡು ಬರ್ತಾ ಇರ್ತಾರೆ. ಮೂಲವಾಗಿ ಈ ಆಸ್ತಿಯು ಕೂಡ ಅವರ ಹೆಸರಿನಲ್ಲೇ ಇದೆ. ಇತ್ತೀಚೆಗೆ ಕೆಲವು ವರ್ಷಗಳ ಹಿಂದೆ ಏನು ಹಿಂದೆ ನೀವು ದೇವಸ್ಥಾನದ ಆ ಕಡೆ ಈ ಕಡೆ ಎಡ ಮತ್ತು ಬಲಭಾಗದಲ್ಲಿ ನೋಡಬಹುದು, ಆದಿಚುಂಚನಗಿರಿ ಮಹಾಸಂಸ್ಥಾನ ಏನಿದೆ ಆ ಮಹಾಸಂಸ್ಥಾನದ ಹಿರಿಯ ಶ್ರೀಗಳು ಮತ್ತೆ ಈಗಿರ್ತಕ್ಕಂಥ ಶ್ರೀಗಳ ಫೋಟೋವನ್ನ ನೀವು ನೋಡ್ತಾ ಇದ್ದೀರಿ. ಈ ಸುತ್ತಮುತ್ತ ಆದಿಚುಂಚನಗಿರಿ ಮಠಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಫೋಟೋಗಳನ್ನು ನೀವು ನೋಡ್ತಾ ಇದ್ದೀರಿ. ನಡೆದಿರ್ತಕ್ಕಂಥ ವಿಚಾರ ಇಷ್ಟೇ, ದೇವಸ್ಥಾನವನ್ನ ಅಭಿವೃದ್ಧಿ ಪಡಿಸ್ತೀರಿ ಅಂತೇಳಿ ಈ ಜಾಗಕ್ಕೆ ಸುಮಾರು ವರ್ಷಗಳ ಹಿಂದೆ ಚುಂಚನಗಿರಿ ಇಲ್ಲಿರ್ತಕ್ಕಂಥ ಕಾಸಾ ಮಠ ಏನ್ ಇದನ್ನ ಅಭಿವೃದ್ಧಿ ಪಡಿಸ್ತೀವಿ ಅಂತೇಳಿ ಸುಮಾರು ವರ್ಷಗಳ ಹಿಂದೆ ಈ ಜಾಗಕ್ಕೆ ಬಂದು ಈ ಇತ್ತೀಚೆಗೆ ಕೆಲ ವರ್ಷಗಳ ಹಿಂದೆ ಈ ಜಾಗದ ಮೂಲ ದಾಖಲೆಯನ್ನ ಹಿಂದೆ ಏನು ಬಿಜೆಪಿ ಸರ್ಕಾರ ಇದ್ದಾಗ ಆರ್ ಅಶೋಕ್ ಕಂದಾಯ ಮಂತ್ರಿ ಆಗಿದ್ರು, ಆರ್ ಅಶೋಕ್ ಇದ್ದಂತ ಅವಧಿಯಲ್ಲಿ ಇದನ್ನ ಈ ಮಠದ ನೇರ ನಿರ್ಮಲಾನಂದ ಸ್ವಾಮೀಜಿಗಳು ಏನಿದ್ದಾರೆ ಆ ನಿರ್ಮಲಾನಂದ ಸ್ವಾಮೀಜಿಗಳ ಹೆಸರಿಗೆ ಈ ಪಾಣಿಯನ್ನ ಮಾಡಿಕೊಂಡು ಕೆಲ ಎರಡು ತಿಂಗಳ ಹಿಂದೆ ಇಲ್ಲಿ ಪೂಜೆ ಕೈಂಕರ್ಯ ಮಾಡ್ತಾ ಇರತಕ್ಕಂತಹ ವೀರಶೈವ ಪರಂಪರೆಯ ಅರ್ಚಕರನ್ನ ಪೊಲೀಸ್ ಸಿಬ್ಬಂದಿಯನ್ನ ಬಳಸಿಕೊಂಡು ಅವರನ್ನ ಎರಡು ತಿಂಗಳ ಹಿಂದೆ ಹೊರ ದಬ್ಬಿರ್ತಾರೆ. ಆಗ್ಲೇ ನಾವೆಲ್ಲವೂ ಕೂಡ ರಾಜ್ಯದಲ್ಲಿರ್ತಕ್ಕಂತಹ ಅರ್ಚಕ ಪುರೋಹಿತ ಸಂಘ ಸಂಸ್ಥೆಗಳು, ವೀರಶೈವ ಸಮಾಜದ ಮುಖಂಡರು ಬಂದು ಅರ್ಚಕರಿಗೆ ಒಂದು ಸಾಂತ್ವನ ಹೇಳೋದಕ್ಕೆ, ಅವ್ರಿಗೊಂದು ಧೈರ್ಯ ಹೇಳೋದಕ್ಕೆ ಬಂದಾಗ ಸೊ ನಾವಿಲ್ಲಿ ದಾಖಲೆಗಳನ್ನ ಎಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ನಂತರ ಏನಿದೆ ಈ ಒಂದು ಕಾನೂನು ಹೋರಾಟದ ಮುಖೇನ ಇದು ನಡೀಲಿ ಅಂತ ಹೇಳಿ ಅವರಿಗೆ ಕಾನೂನು ಹೋರಾಟ ಮಾಡೋದಕ್ಕೆ ನಾವು ಒಂದು ಸಲಹೆಯನ್ನು ಕೊಟ್ಟಿದ್ದು. ಅದರಂತೆ ಏನು ಮೂಲ ದಾಖಲೆಗಳೆಲ್ಲವೂ ಕೂಡ ಅವರ ಹಿರಿಯರು ಅವರ ಕುಟುಂಬಸ್ಥರ ಪರವಾಗಿ ಆ ದಾಖಲೆಗಳು ಇದ್ದಿದ್ರಿಂದ ಇವತ್ತು ಕೋರ್ಟ್ ಕೂಡ, ನ್ಯಾಯಾಲಯ ಕೂಡ ಇವರ ಪರವಾಗಿ ಆದೇಶವನ್ನು ಕೊಟ್ಟಿದೆ. ಈ ಅರ್ಚಕರು ಪೂಜಾ ಕೈಂಕರ್ಯವನ್ನು ನೆರವೇರಿಸಬಹುದು ಅಂತೇಳಿ ಒಂದು ಆದೇಶವನ್ನು ಕೊಟ್ಟಿದೆ. ಆ ಆದೇಶದಂತೆ ಈ ದಿನ ದೇವಸ್ಥಾನದ ಅರ್ಚಕರು ಈ ದೇವಸ್ಥಾನಕ್ಕೆ ಪೂಜಾ ಕೈಂಕರ್ಯವನ್ನು ನೆರೆಸೋದಕ್ಕೆ ಬಂದಾಗ ಈ ದೇವಸ್ಥಾನದ ಮುಂಭಾಗ ನೀವು ನೋಡ್ಬೋದು, ಒಳಗಡೆ ಗರ್ಭಗುಡಿ ಓಪನ್ ಆಗಿದೆ. ಈ ದೇವಸ್ಥಾನದ ಮುಂದೆ ಗೇಟ್ಗೆ ಬೀಗ ಹಾಕೊಂಡಿದ್ದಾರೆ. ಸುತ್ತ ಇಲ್ಲಿ ಇರ್ದಿರ್ತಕ್ಕಂಥವರು ಈ ದೇವಸ್ಥಾನದ ಭಕ್ತಾದಿಗಳು, ದೇವರಿಗೆ ಪೂಜೆ ಮಾಡಿಸೋದಕ್ಕೆ ಬಂದಿರತಕ್ಕಂಥ ಭಕ್ತಾದಿಗಳು ನೋಡಿ ಕೈಯಲ್ಲಿ ಪೂಜಾ ಸಾಮಗ್ರಿಗಳನ್ನ ಇಟ್ಕೊಂಡು ಆಚೆ ಕಾದಿದ್ದಾರೆ. ಪೂಜೆ ಸಲ್ಲಿಸೋದಕ್ಕೆ ಬರಬೇಕು, ಸಲ್ಲಿಸೋದಕ್ಕೆ ಬಂದಿರತಕ್ಕಂಥ ಅರ್ಚಕರು ಕೂಡ ಇಲ್ಲೇ ದೇವಸ್ಥಾನದ ಆಚೆ ಗೇಟ್ ಮುಂಭಾಗ ಪೂಜಾ ಸಾಮಗ್ರಿಗಳನ್ನ ಇಟ್ಕೊಂಡು ಇಲ್ಲೇ ಕಾದು ಕೂತಿದ್ದೀವಿ. ನಾವಿಲ್ಲಿಗೆ ಬಂದ ನಂತರ ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಕೂಡ ಕರೆ ಮಾಡಿ ಈ ತರ ಕೋರ್ಟ್ ಆದೇಶ ಆಗಿದೆ, ತಾವುಗಳು ಕೂಡಲೇ ಬಂದು ನಮಗೆ ಏನು ಕೋರ್ಟ್ ಆದೇಶದಂತೆ ನಮಗೆ ಪೂಜಾ ಕೈಂಕರ್ಯ ಮಾಡೋದಕ್ಕೆ ಅವಕಾಶ ಬೇಕು ಅಂತ ಕೇಳಿದೀವಿ. ಆ ಅವಕಾಶ ಆದೇಶ ಕೊಟ್ಟಿದೆ, ಅದರಂತೆ ನಮ್ಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದು. ನಂತರ ಇಲ್ಲಿ ಲೋಕಲ್ ಹಿರೇಸಾವಿ ಪೊಲೀಸ್ ಠಾಣೆಗೆ ಫೋನ್ ಮಾಡಿ ಅಲ್ಲಿನ ಪಿ ಎಸ್ ಐ ಅವ್ರಿಗೂ ಕೂಡ ಫೋನ್ ಮಾಡಿ ನಮಗೆ ಪೂಜಾ ಕೈಂಕರ್ಯ ನೆರೆಸುವ ನೆರವೇರಿಸೋದಕ್ಕೆ ಅವಕಾಶ ಮಾಡಿಕೊಡಿ, ಒಂದು ರಕ್ಷಣೆಯಲ್ಲಿ ನಮಗೊಂದು ಪೂಜಾ ಕೈಂಕರ್ಯ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದು. ಅವರು ಕೂಡ ಇನ್ನೂ ಜಾಗಕ್ಕೆ ಆಗಮಿಸಿಲ್ಲ. ಸೊ ಇಲ್ಲಿ ಪೂಜೆಗೆ ಬಂದಿರತಕ್ಕಂತಹ ಭಕ್ತಾದಿಗಳು ಮತ್ತೆ ಪೂಜೆ ಮಾಡೋದಕ್ಕೆ ಬಂದಿರತಕ್ಕಂತಹ ಅರ್ಚಕರು ಮತ್ತೆ ಅರ್ಚಕರ ಕುಟುಂಬ ಮತ್ತು ರಾಜ್ಯದ ವಿವಿಧ ಮೂಲೆಗಳಿಂದ ಬಂದಿರತಕ್ಕಂತಹ ಸಮುದಾಯದ ಅರ್ಚಕ ಪುರೋಹಿತರೆಲ್ಲರೂ ಕೂಡ ದೇವಸ್ಥಾನದ ಆವರಣದಲ್ಲಿ ನಾವು ಕೂತಿದ್ದೀವಿ. ನಾವು ಈ ಮುಖೇನ ನ್ಯಾಯಾಲಯದ ಆದೇಶ ಏನಿದೆ, ಆದೇಶದ ಆ ಒಂದು ಕೋರಿಕೆ ಮೇರೆಗೆ ನಾವು ಎಲ್ಲರಲ್ಲೂ ಕೂಡ ಮನವಿ ಮಾಡ್ಕೊಳೋದಿಷ್ಟೇ, ಭಗವಂತನ ಮುಂದೆ ಯಾರು ಕೂಡ ಹೋಗಿ ಗೆದ್ದಿದ್ದಿಲ್ಲ. ನಿಮ್ಮ ನಿಮ್ಮ ಸಾಧನೆಗಳನ್ನು ಮಾಡ್ಕೊಳೋದಕ್ಕೆ ಭಗವಂತನ ಯಾರು ಕೂಡ ಬಳಸ್ಕೊಬಾರ್ದು. ಭಗವಂತನ ಮುಂದೆ ಯಾರು ಕೂಡ ಇಲ್ಲಿ ದೊಡ್ಡೋರಿಲ್ಲ. ಮಾನವರೆಲ್ಲರೂ ಕೂಡ ನೋಡಿರ್ತೀವಿ, ನಿನ್ನೆ ಇದ್ದಂಥವ್ರು ಯಾರು ಕೂಡ ಇವತ್ತು ಇರೋದಿಲ್ಲ. ದಯಮಾಡಿ ಕಾನೂನು ಆದೇಶಕ್ಕೆ ಎಲ್ಲರೂ ಕೂಡ ಗೌರವ ಕೊಡಿ. ಕೂಡಲೇ ಏನು ಬಸವೇಶ್ವರ ಸ್ವಾಮಿಯ ಪೂಜೆಯನ್ನ ಮಾಡ್ಕೊಂಡು ಹೋಗೋದಕ್ಕೆ ಆದೇಶವನ್ನು ಕೊಟ್ಟಿದೆ ನ್ಯಾಯಾಲಯ, ಅದರಂತೆ ಈ ಅರ್ಚಕರ ಕುಟುಂಬಕ್ಕೆ ಪೂಜಾ ಕೈಂಕರ್ಯವನ್ನು ನೆರವೇರಿಸಿಕೊಂಡು ಹೋಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇದಕ್ಕೆ ಸೂಕ್ತ ರಕ್ಷಣೆಯನ್ನ ರಾಜ್ಯದ ಗೃಹ ಇಲಾಖೆ ತಕ್ಷಣ ಇವರಿಗೆ ಮಾಡಿಕೊಡ್ಬೇಕಂತ ಈ ಮೂಲಕ ನಾವು ಆಗ್ರಹ ಮಾಡ್ಕೊಂತೀವಿ. ಈ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತಹ ಈ ದೇವಸ್ಥಾನದ ಅರ್ಚಕ ಪರಂಪರೆಯವರು ಈ ಒಂದು ಏನ್ ನಡೆದಿದೆ ಘಟನೆ, ಆ ಘಟನೆ ಬಗ್ಗೆ ಪರಿಪೂರ್ಣವಾಗಿ ವಿವರವನ್ನ ಕೊಡ್ತಾರೆ. ನಮಸ್ತೆ ಸ್ವಾಮಿಗಳೇ, ಏನ್ ನಡೆದಿದೆ ವಿಚಾರ ದಯವಿಟ್ಟು ಪರಿಪೂರ್ಣವಾಗಿ ತಿಳಿಸ್ಕೊಡಿ.
ಸ್ವಾಮಿ, ನಾವು ನಾಲ್ಕು ಐದು ತಲ
ತಮ್ಮ ಹೆಸರು, ಈ ಗ್ರಾಮ ಎಲ್ಲವೂ ಕೂಡ ಪ್ರತಿಯೊಂದು ಕೂಡ ವಿವರವಾಗಿ ಪರಿಚಯ ಮಾಡಿಕೊಡಿ.
ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಹಿರಿಸಾವೆ ಹೋಬಳಿ ಕಬ್ಬಳಿ ಶ್ರೀ ಬಸವೇಶ್ವರ ಸ್ವಾಮಿ ಕ್ಷೇತ್ರ. ಈ ಕ್ಷೇತ್ರದ ಪ್ರಧಾನ ಅರ್ಚಕರಾದ ಕೆ ಬಿ ರೇಣುಕಾರಾಧ್ಯ ಅವರು. ನಾವು ಈ ದೇವರ ಸೇವೆಯ ನಾಲ್ಕು ತಲೆಮಾರಿನಿಂದ ಸಲ್ಲಿಸ್ಕೊಂಡ್ ಬರ್ತಾ ಇದ್ದೀವಿ. ಹಂಗಾಗಿ ಮಧ್ಯದಲ್ಲಿ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದವರು ಆಡಳಿತ ಮಾಡ್ಕೊಳ್ಳೋಕ್ಕೆ ಆಡಳಿತ ಮಾಡ್ಕೊಂಡ್ಬಂದಿದ್ದಾರೆ. ಏಕಾಏಕಿ ಇಲ್ಲಿರ್ತಕ್ಕಂಥ ನಮ್ಮ ಹತ್ತು ತಲೆಮಾರಿನ ಜಮೀನನ್ನ ಅವರು ಬಾಣಿಗೆ ಮಾಡ್ಕೊಂಡಿದ್ದಾರೆ ಅವ್ರ ಹೆಸರಿಗೆ, ಹಂಗಾಗಿ ವಶಪಡಿಸ್ಕೊಂಡಿದ್ದಾರೆ. ಹಂಗಾಗಿ ನಮ್ಮ ಪೂಜೆ ಸಲ್ಲಿಸ್ಕೊಂಡ್ ಬರ್ತಾ ಇರೋದಂಥ ಅಂಥದ್ದನ್ನ ಅವರು ನಮ್ಮನ್ನ ಹೊರಗೆ ಹಾಕಿದ್ದಾರೆ. ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ದ ಪರಂಪರೆಯನ್ನ ಅವರು ಹೊರಗೆ ಹಾಕಿದ್ದಾರೆ. ಹೊರಗೆ ಹಾಕಿ ಬೀಗ ಹಾಕೊಂಡು ಅವರು ನಮ್ಮನ್ನ ಹೊರಿ ಹೊರಗೆ ಹಾಕಿದ್ದಾರೆ. ಹಂಗಾಗಿ ನಾವು ಇಲ್ಲಿ ಆಚೆ ಕಡೆ ಪೂಜೆಗೋಸ್ಕರವಾಗಿ ಆಗ್ರಹ ಮಾಡ್ಕೊಂಡು ಹೊರಗಡೆ ನಮ್ಮ ಕುಟುಂಬ ಸಮೇತ, ನಮ್ಮ ಕುಟುಂಬ ಪರಿವಾರ ಸಮೇತ ನಾವು ಹೊರಗಡೆ ಕೂತಿದ್ದೀವಿ. ಹಂಗಾಗಿ ಹೈಕೋರ್ಟು ನಮಗೆ ಆದೇಶ ಮಾಡಿದೆ, ಪರಂಪರೆ ನೀವು ಪೂಜೆಯನ್ನ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಆದೇಶ ಮಾಡಿದೆ. ಆದೇಶ ಮಾಡಿದ್ರು ಸಹ ಇವರು ಬೀಗ ಹಾಕೊಂಡು ನಮಗೆ ಪೂಜೆ ಮಾಡೋಕ್ಕೆ ಅವಕಾಶ ಕೊಡ್ದಲೆ ಬಾಗಿಲಿಗೆ ಗೇಟಿಗೆಲ್ಲ ಬೀಗ ಹಾಕೊಂಡು ಆಚೆ ಕಡೆ ನಮ್ಮನ್ನ ಕೂರಿಸಿದ್ದಾರೆ ಸಹ. ಅದಕ್ಕಾಗಿ ನಮಗೆ ಪೂಜೆ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ನಾನು ಕಳಕಳಿಯ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ದಯಮಾಡಿ ಯಾರು ವಿಡಿಯೋವನ್ನು ನೋಡ್ತಾ ಇದ್ದೀರಿ ಸಮುದಾಯದ ಮಿತ್ರರು, ನಿಮ್ಮಗಳಿಗೆ ಇಷ್ಟೇ ಕೆಲಸದ ಒತ್ತಡ ಇದ್ರೂ ಕೂಡ ದಯಮಾಡಿ ಬಿಡುವು ಮಾಡಿಕೊಂಡು ಎಲ್ಲರೂ ಕೂಡ, ನಾನು ಲೊಕೇಶನ್ ಕೂಡ ಇಲ್ಲಿ ಕಳಿಸ್ಕೊಟ್ಟಿದ್ದೀನಿ, ಈ ಲೊಕೇಶನ್ಗೆ ದಯವಿಟ್ಟು ಎಲ್ಲರೂ ಕೂಡ ಬರಬೇಕು. ಮತ್ತೆ ಗೃಹ ಸಚಿವರ ಗಮನಕ್ಕೆ ತಂದು ಕೂಡಲೇ ಈ ಒಂದು ಅರ್ಚಕರ ಕುಟುಂಬಕ್ಕೆ ರಕ್ಷಣೆಯನ್ನ ಕೊಡೋದಕ್ಕೆ ತಾವುಗಳು ಅವ್ರ ಗಮನಕ್ಕೆ ತರಬೇಕು. ನಾವು ಕೂಡ ಈಗಾಗಲೇ ಅವ್ರ ಗಮನಕ್ಕೆ ತಂದಿದ್ದೀವಿ, ಡಿ ಸಿ ಅವರ ಗಮನಕ್ಕೆ ತಂದಿದ್ದೀವಿ. ಈ ಒಂದು ಲಿಮಿಟ್ ಏನು ಬರುತ್ತೆ ಹಿರೇಸಾವೆ ಸ್ಟೇಷನ್ ಲಿಮಿಟ್ ಅವ್ರ ಗಮನಕ್ಕೂ ಕೂಡ ತಂದಿದ್ದೀವಿ. ದಯವಿಟ್ಟು ಮಾಧ್ಯಮದ ಸ್ನೇಹಿತರಿಗೆ ನಾವು ಕೂಡ ತಿಳಿಸಿದ್ದೀವಿ, ನೀವು ಕೂಡ ತಿಳಿಸಿ, ಎಲ್ಲರೂ ಕೂಡ ಈ ಜಾಗಕ್ಕೆ ಬರಲಿ. ಏನು ಸತ್ಯ ಇದೆ, ಏನು ದಾಖಲೆ ಇದೆ ಅದರಂತೆ ನಮಗೆ ಪೂಜೆ ಮಾಡಿಕೊಡೋದಕ್ಕೆ ಅವಕಾಶ ಮಾಡಿಕೊಡ್ಲಿ. ಕಾನೂನಿಗಿನ್ನ ದೊಡ್ಡವರು ಯಾರೂ ಇಲ್ಲ ಇಲ್ಲಿ. ಏನು ಕಾನೂನು ಆದೇಶ ಆಗಿದೆ ಅದರಂತೆ ಭದ್ರತೆಯೊಂದಿಗೆ ನಮಗೆ ಒಂದು ಪೂಜೆ ಮಾಡಿಕೊಡೋದಕ್ಕೆ ನಮ್ಮ ಹಕ್ಕನ್ನ ಎಲ್ಲರೂ ಕೂಡ ಕೊಡಬೇಕು. ಈಗಾಗಲೇ ಭಕ್ತರು ಕೂಡ ತುಂಬಾ ಜನ ಪೂಜೆಗಾಗಿ ಪೂಜಾ ಸಾಮಗ್ರಿಗಳು ಸಮೇತ ಬಂದು ಇಲ್ಲಿ ಕಾಯ್ತಾ ಇದ್ದಾರೆ. ಆ ಭಕ್ತರನ್ನ ನಾವು ಮಾತಾಡ್ಸೋಣ ಬಂಧುಗಳೇ. ನಮಸ್ತೆ ಮಾ, ಎಲ್ಲಿಂದ ಬಂದಿದ್ದೀರಿ ತಾವು?
ನಮಸ್ತೆ ಸರ್. ನಾವು ಬೆಂಗಳೂರಿಂದ ಸರ್.
ಬೆಂಗಳೂರಿಂದ ಬಂದಿದ್ದೀರಿ. ಎಷ್ಟು ವರ್ಷದಿಂದ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಿ?
ಆಮೇಲೆ ಆಗ ಬ ಸುಮಾರು ವರ್ಷದಿಂದ ಬರ್ತಾ ಇದ್ದೀವಿ.
ಹಾ ಹಾ ಏನ್ ಇವತ್ತು ದೇವಸ್ಥಾನಕ್ಕೆ ಪೂಜೆಗೆ ಬಂದಿದ್ರಿ? ಏನ್ ಇಲ್ಲಿ ಏನ್ ನಡೀತಾ ಇದೆಯಮ್ಮ? ಏನ್ ನಡೀತಾ ಇದೆ ಇಲ್ಲಿ? ಯಾಕೆ ಪೂಜೆ ಮಾಡ್ಕೊಡ್ತಾ ಇಲ್ಲ?
ಗೇಟಿಗೆ ಬೀಗ ಹಾಕಿದ್ದಾರೆ ಸರ್.
ಹಾ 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 ಈಗ ನೀವೇನ್ ಮಾಡ್ತೀರಿ? ಪೂಜೆ ಮಾಡಿಸ್ತೀರಾ ಹಂಗೆ ಮನೆಗೆ ಹೋಗ್ತೀರಾ?
ಮಾಡಿಸ್ಬೇಕು ಅಂತಲೇ ಬಂದಿದ್ದೀವಿ.
ಪೂಜೆ ಮಾಡಿಸ್ಕೊಂಡೆ ಮನೆಗೆ ಹೋಗ್ತೀರಾ? ಸರಿ, ಪೂಜೆ ನಿಮ್ಗೆ ಮಾಡ್ಕೊಟ್ಟೆ ನಾವು ಕಳಿಸ್ತೀರಿ. ಅಲ್ಲಿವರೆಗೂ ನೀವು ಕಾಯ್ಬೇಕಮ್ಮ, ದಯಮಾಡಿ. ಭಗವಂತ ಇದ್ದಾನೆ, ಇವತ್ತು ಪೂಜೆ ನೆರವೇರುತ್ತೆ. ನಮಸ್ತೆ ಅಮ್ಮ, ತಾವು ಎಲ್ಲಿಂದ ಬಂದಿದ್ದೀರಿ?
ಗಂಡಸಿ ಗಂಡಸಿ.
ಅಮ್ಮ ಗಣಸಿ. ಸರಿ ಸರಿ, ದಯವಿಟ್ಟು ಎಲ್ಲರೂ ಕೂಡ ಭಕ್ತಾದಿಗಳು ಕೂತ್ಕೊಳ್ಳಿ. ಭಗವಂತ ಅವನಿಗೆ ಭಕ್ತರ ಕಡೆಯಿಂದ ಪೂಜೆ ಸಲ್ಲಿಸ್ಕೊಬೇಕು ಅಂತ ಅವನ ಆಜ್ಞೆ ಇದ್ರೆ ಅದು ಖಂಡಿತ ನೆರವೇರುತ್ತೆ. ನಮಸ್ತೆ ಸರ್, ತಾವು ಎಲ್ಲಿಂದ ಬಂದಿದ್ದೀರಿ?
ಹಾಸನಿಂದ ಸರ್.
ಹಾಸನದಿಂದ ಬಂದಿದ್ದೀರಿ. ತಾವು ಎಷ್ಟು ವರ್ಷದಿಂದ ದೇವಸ್ಥಾನಕ್ಕೆ ಬರ್ತಿದ್ದೀರಿ?
ತುಂಬ ವರ್ಷದಿಂದ ಬರ್ತಾ
ಹಾ ಹಾ ಇವತ್ತು ತಮಗೆ ಬಂದಾಗ ಇಲ್ಲಿ ದೇವಸ್ಥಾನದ ಮುಂದೆ ಕಾಣಿಸಿದಂತ ಸಂಗತಿಗಳು ಏನು?
ಸರ್. ಇದು ಏನು ಅನ್ನೋದು ಗೊತ್ತಿಲ್ಲ. ನ್ಯೂಸ್ ಒಟ್ಟು ಗೇಟಿಗೆ ಬೀಗ ಹಾಕಿದ್ದಾರೆ.
ಹಾ ಹಾ ಹಾ
ಏನು ಎಂತ ಇದು ಅಂತ ಗೊತ್ತಿಲ್ಲ. ಪೂಜೆಗೆ ಅಂತ ಬಂದು ಪೂಜೆ ಮುಗಿಸ್ಕೊಂಡು ಹೋಗ್ಬೇಕು ಅಂತ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಖಂಡಿತ ಬರ್ತಾರೆ. ಭದ್ರತೆ ಕೊಡಬೇಕು ಅಂತೇಳಿ ಈಗಾಗಲೇ ಪೊಲೀಸ್ ಇಲಾಖೆ ಕೇಳ್ಕೊಂಡಿದ್ದೀವಿ. ಸರಿ, ಅವರು ಬರ್ಲಿ, ಒಂದು ಭದ್ರತೆ ಕೊಡ್ಲಿ. ಅವ್ರು ಬರೋವರೆಗೂ ನಾವು ಕೂಡ ಇಲ್ಲೇ ಕಾಯೋಣ, ಅವ್ರಿಗೂ ಒಂದು ಸಮಯ ಕೊಡೋಣ. ಪಾಪ ಅವರು ಅಲ್ಲಿಂದ ಬರ್ಬೇಕಲ್ವಾ, ಒಂದು ಅರ್ಧ ಗಂಟೆ ಕಾದ್ ನೋಡೋಣ. ಅದ್ರ ಮೇಲೆ ಏನಿದೆ ಅದನ್ನೆಲ್ಲ ಹಿರಿಯರು, ಗ್ರಾಮದ ಹಿರಿಯರು ಭಗವಂತನ ಭಕ್ತರು ಅವರೆಲ್ಲ ಏನ್ ತೀರ್ಮಾನ ಮಾಡ್ತಾರೆ ಅದರಂತೆ ನಾವುಗಳು ಕೂಡ ಮುಂದಿನ ದಾರಿ ನೋಡೋಣ. ಹ್ಮ್ ದಯಮಾಡಿ ಯಾರ್ಯಾರು ಲೈವ್ ಅನ್ನು ನೋಡ್ತಾ ಇದ್ರಿ ದಯವಿಟ್ಟು ಎಲ್ಲರೂ ಕೂಡ ಶೇರ್ ಮಾಡಿ. ಸಮುದಾಯದ ಯಾರು ವಿಡಿಯೋ ನೋಡಿದ್ರು ಕೂಡ ದಯವಿಟ್ಟು ಕೂಡ ಈ ಜಾಗಕ್ಕೆ ತಾವೆಲ್ಲರೂ ಕೂಡ ಬರಬೇಕು. ಏನು ಸಮಾಜದ ಭಗವಂತ ಏನಿದ್ದಾನೆ, ಭಗವಂತ ಮುಂದೆ ಯಾರು ಇರೋದಿಲ್ಲ. ಭಗವಂತನಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ನಾವೆಲ್ಲರೂ ಸೇರಿ ಇಲ್ಲಿ ಸರಿಪಡಿಸಬೇಕು. ಈಗಾಗಲೇ ಪರಂಪರೆ, ವೀರಶೈವ ಪರಂಪರೆಯಂತೆ ಗ್ರಂಥಗಳ ಆಧಾರವಾಗಿ ಹೇಳುತ್ತೆ, ವೀರಶೈವ ಪರಂಪರೆಯಂತೆ ವೀರಶೈವ ಸಮುದಾಯದ ಅರ್ಚಕ ಪುರೋಹಿತರ ಈ ಒಂದು ಬಸವೇಶ್ವರ ಸ್ವಾಮಿಗೆ ಪೂಜೆಯನ್ನ ಮಾಡ್ತಕ್ಕಂಥದ್ದು ಪ್ರತೀತಿ ಇದೆ. ಇಷ್ಟು ದಿವಸ ಬೇರೆಯವರು ಕೂಡ ಇದನ್ನ ಮಾಡ್ಕೊಂಡು ಬಂದಿದ್ದಾರೆ. ಇರಲಿ, ಅದೊಂದು ಅಶುದ್ಧಿ ಆಗಿದ್ರು ಕೂಡ ನಾವು ಏನೇ ಈ ಒಂದು ಅವಕಾಶ ಏನು ಆರ್ಡರ್ ಕೋರ್ಟ್ ಆರ್ಡರ್ ಕೊಟ್ಟಿದೆ, ನಾವು ಕೂಡಲೇ ಈ ದೇವಸ್ಥಾನದ ಆವರಣವನ್ನ, ಗರ್ಭಗುಡಿಯನ್ನ ಸ್ವಚ್ಛಪಡಿಸ್ಕೊಂಡು ಮತ್ತೆ ನಾವು ಪುಣ್ಯಾಹ ನಾಂದಿಯನ್ನ ಮಾಡಿಕೊಂಡು ಯಥಾವತ್ತಾಗಿ ವೀರಶೈವ ಪದ್ಧತಿಯಂತೆ ಏನು ಪೂಜಾ ಕೈಂಕರ್ಯ ಇದೆ ಅದನ್ನ ನೆರವೇರಿಸಬೇಕು ಅಂತೇಳಿ ಕೋರ್ಟ್ ಆದೇಶ ಆಗಿದೆ. ಅದರಂತೆ ಇಲ್ಲಿ ಏನ್ ನೀವುಗಳೆಲ್ಲ ಬಂದು ಯಾವಾಗ ನಮಗೆ ನ್ಯಾಯ ಒದಗಿಸಿ ಭಗವಂತನಿಗೆ ಆಗಿರ್ತಕ್ಕಂಥ ಬೀಗವನ್ನ ಯಾವಾಗ ನೀವು ತೆಗೆಸ್ತೀರಿ, ಆ ತೆಗೆಸಿದ ತಕ್ಷಣ ನಾವೆಲ್ಲರೂ ಕೂಡ ಭಕ್ತರಿಗೆ ಈ ಭಗವಂತನ ಸೇವೆಯನ್ನ ಮಾಡಿಕೊಡ್ತೀವಿ ಅಂತೇಳಿ ಅರ್ಚಕರ ಮುಖೇನ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ದಯವಿಟ್ಟು ಸಮುದಾಯದ ಪರವಾಗಿ, ನ್ಯಾಯದ ಪರವಾಗಿ, ಕಾನೂನಿನ ಪರವಾಗಿ ಎಲ್ಲರೂ ಕೂಡ ನಿಂತ್ಕೊಬೇಕು ಅಂತೇಳಿ ಈ ಮೂಲಕ ಕೋರ್ಕೊಂತೀವಿ. ದಯವಿಟ್ಟು ಈ ಕೂಡಲೇ ಎಲ್ಲರೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಕರ್ನಾಟಕ ರಾಜ್ಯ ವೀರಶೈವ ಅರ್ಚಕ ಪುರೋಹಿತ ಸಂಘದ ಅಧ್ಯಕ್ಷರಾದಂತಹ ಗಣೇಶರಾದ್ರು nine seven four one four six seven three four five ಈ ನಂಬರ್ಗೆ ಕಾಲ್ ಮಾಡಿ. ಲೊಕೇಶನ್ ನಾನು ಎಲ್ಲ ಗ್ರೂಪ್ಗಳಲ್ಲಿ ಹಾಕಿದ್ದೀನಿ. ದಯವಿಟ್ಟು ಸಮೀಪ ಇರ್ತಕ್ಕಂಥವ್ರು, ಹಾಸನ ಜಿಲ್ಲೆ ಹೊಳೆ ನರಸೀಪುರ, ಇಲ್ಲಿ ಚನ್ನರಾಯಪಟ್ಟಣ ಸುತ್ತಮುತ್ತ ಇರ್ತಕ್ಕಂಥವರು ದಯಮಾಡಿ ಎಲ್ಲರೂ ಕೂಡ ಈ ಜಾಗಕ್ಕೆ ಆಗಮಿಸಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ನಮ್ಮ ಪದಾಧಿಕಾರಿಗಳು, ಸದಸ್ಯರು ಯಾರಿದ್ರಿ ಅವರೆಲ್ಲರೂ ಕೂಡ ಕೂಡಲೇ ಈ ಜಾಗಕ್ಕೆ ಆಗಮಿಸಬೇಕು ಅಂತೇಳಿ ತಾವುಗಳು ಭಗವಂತನ ಮುಖೇನ ನಾನು ತಮ್ಮಲ್ಲಿ ಕೇಳ್ಕೊಂತೀವಿ ಬಂಧುಗಳೇ. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ.
ಜಯವಾಗಲಿ,
ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ.
ಜಯತೆ.